ನಮಸ್ಕಾರ, News Info Master Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ.
ದೇವರಗುಡ್ಡ ಜಾತ್ರೆಯಲ್ಲಿ ದೊಣ್ಣೆಗಳಿಂದ ಬಡಿದಾಡುವ ಸಂಪ್ರದಾಯ, ಇಬ್ಬರು ಸಾವು, ದೊಣ್ಣೆಯಿಂದ ಹೊಡೆದಾಡಿಕೊಳ್ಳುವುದು ಯಾಕೆ? ಸ್ಥಳೀಯ ಗಡಿಯ ಆಂಧ್ರಪ್ರದೇಶದ ಕರ್ನೂಲ್ನಲ್ಲಿ ದೇವರಗುಡ್ಡ ಜಾತ್ರೆಯಲ್ಲಿ ದೊಣ್ಣೆಗಳಿಂದ ಹೊಡೆದಾಡುವ ವಿಶಿಷ್ಟ ಸಂಪ್ರದಾಯ ಆಚರಿಸುತ್ತಿದ್ದಾರೆ. ಸದ್ಯ ಈ ಆಚರಣೆಯಿಂದ ಇಬ್ಬರು ಕಾಣಿಸಿಕೊಂಡಿದ್ದಾರೆ. 100ಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಾಯದ ವಸ್ತು. ವಿಜಯದಶಮಿ ವೇಳೆ ದೇವರ ಉತ್ಸವ ಮೂರ್ತಿಗಾಗಿ ದೊಣ್ಣೆಗಳಿಂದ ಹೊಡೆದಾಡುವ ವಿಶಿಷ್ಟ ಸಂಪ್ರದಾಯ ಆಂಧ್ರಪ್ರದೇಶದ ಕರ್ನೂಲು ಜಿಲ್ಲೆ ಒಳಗುಂದ ಮಂಡಲದ ದೇವರಗಟ್ಟು ಎಂಬಲ್ಲಿ ತಲತಲಾಂತರದಿಂದಲೂ ಆಚರಿಸಿಕೊಂಡು ಬಂದಂತಹ ಪದ್ಧತಿಯಾಗಿದೆ. ಬಡಿದಾಟದ ಮೂಲಕ ದೇವರನ್ನು ತಮ್ಮೂರಿಗೆ ಕರೆಸಿಕೊಳ್ಳಲು ಮತ್ತು ಒಲಿಸಿಕೊಳ್ಳಲು ನಡೆಯುವ ವಿಶಿಷ್ಟ ಆಚರಣೆ.
ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ News Info Master Kannada YouTube ಚಾನಲ್ನನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ.
ದೊಣ್ಣೆ ಹೊಡೆದಾಟದ ವೇಳೆ ತಪಟ್ಟವರಲ್ಲಿ ಇಬ್ಬರು ಅರಿಕೇರ ಗ್ರಾಮದ ತಿಮ್ಮಪ್ಪ ಕೂಡ ಒಬ್ಬರು. ಇನ್ನೊಬ್ಬರು ಗುರುತು ಪತ್ತೆಗೆ ಹುಡುಕಾಟ ನಡೆಸಲಾಗುತ್ತಿದೆ. ದೊಣ್ಣೆ ಬಡಿದಾಟದಲ್ಲಿ 15ಕ್ಕೂ ಹೆಚ್ಚು ಜನರನ್ನು ಆಲೂರು ಮತ್ತು ಅದೋನಿ ಆಸ್ಪತ್ರೆಗಳಿಗೆ ಸೇರಿಸಲಾಗಿದೆ. ಏನಿದು ಬಡಿದಾಟದ ಹಬ್ಬ? ಬಳ್ಳಾರಿ ಗಡಿಭಾಗದ ಆಂಧ್ರಪ್ರದೇಶದ ದೇವರಗಟ್ಟು ಗ್ರಾಮದ ಮಾಳಮಲ್ಲೇಶ್ವರ ಜಾತ್ರೆಯಲ್ಲಿ ಪ್ರತಿ ವರ್ಷ ವಿಜಯದಶಮಿ ಹಬ್ಬದ ಮಧ್ಯರಾತ್ರಿ 1 ಗಂಟೆಯಿಂದ ಬೆಳಿಗ್ಗೆ 5 ಗಂಟೆಯವರೆಗೆ ಸುಮಾರು 20,000ಕ್ಕೂ ಹೆಚ್ಚು ಭಕ್ತರು ಬಡಿದಾಟದಲ್ಲಿ ಭಾಗವಹಿಸಿದರು. ತಮ್ಮ ಗ್ರಾಮಕ್ಕೆ ದೇವರನ್ನು ಕರೆದುಕೊಂಡು ಹೋಗಿ ಒಲಿಸಿಕೊಳ್ಳಲು ಈ ರೀತಿ ದೊಣ್ಣೆಯಲ್ಲಿ ಬಡಿದಾಡಿಕೊಳ್ಳುತ್ತಾರೆ. ಇದು ನೂರಾರು ವರ್ಷಗಳಿಂದ ನಡೆದುಕೊಂಡು ಬಂದ ಸಂಪ್ರದಾಯ. ಮೆರವಣಿಗೆಯ ಸಂದರ್ಭದಲ್ಲಿ ದೇವರ ಮೂರ್ತಿ ತಮ್ಮ ಗ್ರಾಮಕ್ಕೆ ತೆರಳಲು ಆಚರಣೆಯಲ್ಲಿ ಭಾಗಿಯಾದ ಗ್ರಾಮಸ್ಥರು ಪ್ರಯತ್ನಿಸುತ್ತಾರೆ. ಎರಡು ಗುಂಪುಗಳು ವಿಗ್ರಹಗಳನ್ನು ವಶಪಡಿಸಿಕೊಳ್ಳುವ ಉದ್ದೇಶದಿಂದ ನೇರಣಿ, ನೇರಣಿಕಿ ತಾಂಡ, ಕೊತಪೇಟ ಗ್ರಾಮದ ಜನರು, ಮತ್ತೊಂದು ಕಡೆ ಅರಿಕೆರ, ಸುಳುವಾಯಿ, ಯಲ್ಲರ್, ಬಿಳೆಹಾಳ್, ನಿದ್ರಾವತಿ, ಆಲೂರು ಗ್ರಾಮಗಳು ಈ ಬಡಿದಾಟದಲ್ಲಿ ಭಾಗವಹಿಸುತ್ತವೆ. ಈ ಸಂಪ್ರದಾಯವನ್ನು ಬನ್ನಿ ಉತ್ಸವ ಅಥವಾ ದೇವರಗಟ್ಟು ಕರಲ್ ಸಮಾರಂ ಎಂದು ಕರೆಯಲಾಗುತ್ತದೆ. ವಿಜಯದಶಮಿ ಸಂದರ್ಭ ನೇರಣಿಕಿ ಗ್ರಾಮದ ಭಕ್ತರು ಉತ್ಸವ ಮೂರ್ತಿ ಮತ್ತು ಪಲ್ಲಕ್ಕಿಯನ್ನು ಹೊತ್ತು ದೇವರಿಗೆ ಬರುತ್ತಾರೆ. ಈ ವೇಳೆ ಅವರ ಕೈಯಲ್ಲಿ ಬಡಿಗೆಗಳನ್ನು ಹಿಡಿದಿರುತ್ತಾರೆ. ಕೆಲವು ಬಡಿಗೆಗಳಿಗೆ ಕಬ್ಬಿಣದ ಸಲಾಕೆಗಳನ್ನು ಸುತ್ತಿರುತ್ತಾರೆ. ತಂಡ ತಂಡಗಳಾಗಿ ತಮಟೆ ಬಾರಿಸುತ್ತಾ, ಹುಂಕಾರಿಸುತ್ತಾ, ಕುಣಿಯುತ್ತಾ ಉತ್ಸವ ಮೂರ್ತಿಗಳನ್ನು ಕೊಂಡೊಯ್ಯುತ್ತಾರೆ. ದೇವರನ್ನು ತಮ್ಮೂರಿಗೆ ಕರೆದುಕೊಂಡು ಹೋದರೆ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆ ಈ ಭಾಗದ ಜನರಿಗೆ ಇದೆ. ಪ್ರತಿ ವರ್ಷವೂ ಈ ಹಬ್ಬದ ಆಚರಣೆ ವೇಳೆ ಹಲವಾರು ಮಂದಿ ಗಾಯಗೊಳ್ಳುತ್ತಾರೆ. ಕೆಲವು ಸಲ ಜನರು ಪ್ರಾಣವನ್ನೇ ಕಳೆದುಕೊಳ್ಳುತ್ತಾರೆ. ಇಂತಹ ಪ್ರಕರಣ ಹೆಚ್ಚಿದ್ದರೂ ಸಹ ಇಂತಹ ಆಚರಣೆಯನ್ನು ಈ ಭಾಗದ ಜನರು ಬಿಟ್ಟಿಲ್ಲ. ಇತಿಹಾಸದಲ್ಲೇನಿದೆ? ಈ ಭಾಗದ ಜನರು ಪ್ರಸ್ತುತ ಆರಾಧಿಸುವ ಮಾಳಮ್ಮ ಮತ್ತು ಮಲ್ಲೇಶ್ವರ ಸ್ವಾಮಿ ರಾಕ್ಷಸರನ್ನು ಕೊಂದ ನಂತರ ಗ್ರಾಮಸ್ಥರು ದೇವರ ವಿಗ್ರಹಗಳನ್ನು ವಶಪಡಿಸಿಕೊಳ್ಳಲು ಪ್ರಯತ್ನಿಸಿದಾಗ ಈ ಹೋರಾಟ ಆರಂಭವಾಯಿತು ಎಂಬ ಇತಿಹಾಸವಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಮತ್ತು ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. ವಂದನೆ.